ಡೆಂಗಿ ಟೆಸ್ಟಿಂಗ್ ದರ ನಿಗದಿಗೆ ಸರ್ಕಾರ ಇದೀಗ ಮುಂದಾಗಿದೆ. ಇವತ್ತು ಸಂಜೆ ಅಥವಾ ನಾಳೆ ದರ ನಿಗದಿಯ ಸುತ್ತೋಲೆಯನ್ನ ಹೊರಡಿಸುವಂತ ಸಾಧ್ಯತೆ ಇದೆ. ಡೆಂಗಿ ಹೆಚ್ಚಳವಾಗ್ತಾ ಇದೆ, ನಿಮಗೆ ಗೊತ್ತೇ ಇದೆ. ಇದೀಗ ಡೆಂಗಿ ಟೆಸ್ಟಿಂಗ್ ದರ ನಿಗದಿಗೆ ಸರ್ಕಾರ ಮುಂದಾಗಿರುವುದು. ಇವತ್ತು ಸಂಜೆ ಅಥವಾ ನಾಳೆ ದರ ನಿಗದಿಯ ಸುತ್ತೋಲೆ ಹೊರಡಿಸುವಂತ ಸಾಧ್ಯತೆ ಇದೆ. TV9ಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಸದ್ಯಕ್ಕೆ ಡೆಂಗಿ ಟೆಸ್ಟಿಂಗ್ಗೆ ದರ ನಿಗದಿ ಮಾಡ್ತೇವೆ. ಜನರು ಮನೆ ಸುತ್ತಲೂ ಶುಚಿತ್ವವನ್ನು ಕಾಪಾಡಿಕೊಳ್ಬೇಕು. ಕಳೆದ ವರ್ಷಕ್ಕಿಂತ ಈ ವರ್ಷ ಡೆಂಗಿ ಹೆಚ್ಚಳವಾಗಿದೆ. ಈ ನಿಟ್ಟಿನಲ್ಲಿ ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ತಾ ಇದ್ದೇವೆ ಅನ್ನೋದಾಗಿ ಹೇಳಿದ್ದಾರೆ ಆರೋಗ್ಯ ಸಚಿವರು. ಕಳೆದ ವರ್ಷ ಕಂಪೇರ್ ಮಾಡಿದ್ರೆ ಈ ಸಮಯದಲ್ಲಿ ಇದ್ದಿದ್ದು ಸುಮಾರು 2000ದಿಂದ 3000 ಕೇಸ್ಗಳು ಮಾತ್ರ. ಬಟ್ ಇವಾಗ ನಮ್ಮ ರಾಜ್ಯದಲ್ಲಿರುವಂತಹ ಕೇಸಸ್ಗಳ ಸಂಖ್ಯೆ 6000ದ ಗಡಿ ದಾಟ್ತಾ ಇದೆ. ಹಾಗೆ ಟೆಸ್ಟಿಂಗ್ ನ ಸಂಖ್ಯೆ ಕೂಡ ಹೆಚ್ಚಳ ಮಾಡಬೇಕಿದೆ ಅನ್ನೋದಾಗಿ ಕೂಡ ಹೇಳಿದ್ದಾರೆ. ನಮ್ಮ ಪ್ರತಿನಿಧಿ ಶಿವರಾಜ್ ಕುಮಾರ್ ಆರೋಗ್ಯ ಸಚಿವರನ್ನ ಮಾತನಾಡಿಸಿದ್ದಾರೆ. ಆ ಸಂದರ್ಭದಲ್ಲಿ ಅವ್ರೇನ್ ಹೇಳಿದ್ರು ಬನ್ನಿ ಕೇಳೋಣ.
ಸರ್, ಇವತ್ತು ಡೆಂಗಿ ಜ್ವರ ವ್ಯಾಪಕವಾಗಿ ಹರಡ್ತಾ ಇದೆ. ಅದನ್ನು ಕಡಿವಾಣ ಆಗುವ ಕೆಲಸಗಳನ್ನು ಎಲ್ಲ ನಿಟ್ಟಿನಲ್ಲಿ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಒಂದು ದರದ ಬಗ್ಗೆ, ಟೆಸ್ಟಿಂಗ್ ದರ ಇರ್ಬೋದು, ಒಂದು ದರದ ಬಗ್ಗೆ ಒಂದು ಸಾರ್ವಜನಿಕ ವಲಯದಲ್ಲಿ ಕೂಗು ಕೇಳಿ ಬರ್ತದೆ. ಯಾವ ರೀತಿ ನೀವೊಂದು
ಇಲ್ಲ, ಅದಕ್ಕೆ ನಿನ್ನೆ ನಾವು ತೀರ್ಮಾನ ಮಾಡಿದ್ದೀವಿ, ಎಲ್ಲ ಕಡೆ ಒಂದೇ ರೀತಿಯ ದರದಲ್ಲಿ ಟೆಸ್ಟಿಂಗ್ ಮಾಡ್ಕೋಬೇಕು. ಯಾಕಂದರೆ ಅನಾವಶ್ಯಕವಾಗಿ ನಮ್ಮ ಜನರ ಮೇಲೆ ಅನಗತ್ಯವಾದಂಥ ಒಂದು ವೆಚ್ಚವನ್ನು ಜನ ಕಟ್ಟಬೇಕಾಗಿರ್ತಕ್ಕಂಥ ಬರಬಾರ್ದು ಅಂತ ಹೇಳಿ ನಾವು ಅದನ್ನು ಮಾಡಿದ್ದೀವಿ. ಇವತ್ತು ಅಥವಾ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ನಾವು ಅದು ನೋಟಿಫೈ ಮಾಡ್ತೀವಿ, ಎಷ್ಟು ಏನು ದರ ಇರಬೇಕು ಅಂತ. ನಮ್ಮ ಪ್ರಕಾರ ಏನು ಲೆಕ್ಕಾಚಾರ ಎಲ್ಲ ನೋಡ್ಬಿಟ್ಟು ಅದನ್ನು ನಾವು ನೋಟಿಫೈ ಮಾಡ್ತೀವಿ. ಎಷ್ಟು ಮಿನಿಮಮ್ ಇರ್ತದೆ ಅಷ್ಟನ್ನು ನಾವು ಮಾಡಿಸ್ತೀವಿ.
ಬಡವರಿಗೂ
ಅದೇ ಯಾರಿಗೂ ಇದರಿಂದ ತೊಂದರೆ ಆಗಬಾರ್ದು. ಈ ಟೆಸ್ಟ್ಗೋಸ್ಕರ ಸುಮ್ಮನೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಳ್ಳೋದು ಅದಾಗಬಾರ್ದು ಅಂತ ನಮ್ಮ ಉದ್ದೇಶ.
ಸರ್, ಇದ್ರ ಜೊತೆಗೆ ಏನನ್ನ ಚಿಕಿತ್ಸೆಯಲ್ಲೂ ಕೂಡ ಏನೋ ದರ ಏನೋ ಫಿಕ್ಸ್ ಮಾಡುವಂಥದ್ದು?
ಚಿಕಿತ್ಸೆಗೆ ಇದು ನಾವು ದರ ಫಿಕ್ಸ್ ಮಾಡೋಕ್ಕಾಗೋದಿಲ್ಲ, ಅದನ್ನು ಕೂಡ ನಾವು ವಿಚಾರಿಸ್ತೀವಿ. ಆದರೆ ಖಂಡಿತ ಅದ್ರ ಬಗ್ಗೆನೂ ಏನಾದರೂ ನಮಗೆ ತೀರ್ಮಾನ ತೊಗೊಳ್ಬೇಕಾದ್ರೆ ಅದನ್ನು ಕೂಡ ನಾನು ಯೋಚನೆ ಮಾಡ್ತೀನಿ.
ಬೆಂಗಳೂರಲ್ಲಿ ಕೂಡ ವ್ಯಾಪಕವಾಗಿ ಹರಡ್ತಾ ಇದೆ, ಎಲ್ಲ ಕಡೆ ಬರ್ತಾ ಇದೆ. ಇದಕ್ಕೆ ತಡೆಗಟ್ಟುವ ನಿಟ್ಟಿನಲ್ಲಿ ನೀವು ಏನೆಲ್ಲ ಕ್ರಮಗಳು ಜರುಗಿಸ್ತಾ ಇದ್ದೀರಾ BBMP ಜೊತೆಗೂಡಿ ಕೂಡ?
ಈಗ ಅದು ಎಲ್ಲಿ ಶುರು ಆಗುತ್ತೆ ಅಲ್ಲೇ ನಾವು ಅದನ್ನು ನಾಶಪಡಿಸ್ಬೇಕು. ನಗರಾಭಿವೃದ್ಧಿ ಇಲಾಖೆ, BBMP ಇಲಾಖೆ ಅವರೆಲ್ಲರಿಗೂ ಕೂಡ ನಾವು ಸೇರಿಸ್ಕೊಂಡಿದ್ದೀವಿ. ಎಲ್ಲರೂ ಕೂಡ ಮನೆ ಮನೆಗೂ ಭೇಟಿ ಕೊಡಬೇಕು ಮತ್ತು ಅಲ್ಲಿ ಜನರಿಗೆ ತಿಳುವಳಿಕೆ ಹೇಳಬೇಕು. ಯಾವುದೇ ಕಾರಣಕ್ಕೂ ನೀರನ್ನು ಎಕ್ಸ್ಪೋಸ್ ಮಾಡಬಾರ್ದು ಮತ್ತು ಎಲ್ಲ ಸುರಕ್ಷತೆ ಕ್ರಮಗಳು ತೊಗೊಳ್ಬೇಕು ಅಂತ ನಾವು ಹೇಳ್ತಾ ಇದ್ದೀವಿ. ಎಲ್ಲೆಲ್ಲಿ ಅವ್ರಿಗೆ ಕಂಡು ಬರ್ತದೆ ಅದನ್ನು ಕೂಡ ಸ್ಪ್ರೇ ಮಾಡೋದಕ್ಕೆ ನಮ್ಮ ಇಲಾಖೆಗಳಿಂದ ಅದನ್ನು ಮಾಡೋದಕ್ಕೂ ಕೂಡ ಈಗ ಹೇಳಿದ್ದೀವಿ.
ಇದಕ್ಕೂ ಕೂಡ ರ್ಯಾಂಡಮ್ ಟೆಸ್ಟ್ ಮಾಡಿಸ್ಬೇಕು ಅಂತ ಈಗಾಗಲೇ ಸೂಚನೆ ಕೊಟ್ಟಿದ್ದೀರಾ.
ರ್ಯಾಂಡಮ್ ಟೆಸ್ಟ್ ಅಲ್ಲ, ಟೆಸ್ಟಿಂಗ್ ಯಾರ್ಯಾರಿಗೆ ಜ್ವರ ಬರ್ತದೆ ಅವ್ರಿಗೆ ಟೆಸ್ಟ್ ಮಾಡ್ತಾ ಇರ್ತೀವಿ. ಮತ್ತು ಎಲ್ಲೆಲ್ಲಿ ಇದು ಪಾಸಿಟಿವ್ ಹೆಚ್ಚು ಬರ್ತಾ ಇದೆ ಅಲ್ಲಿ ತೀವ್ರವಾಗಿ ಅಲ್ಲಿ ನಾವು ಟೆಸ್ಟಿಂಗ್ ಮಾಡ್ತೀವಿ. ಈಗ ಒಂದೇ ಒಂದು ಏರಿಯಾದಿಂದ 10 ಪ್ರಕರಣ 15 ಪ್ರಕರಣ ಬಂತು ಅಂತ ಹೇಳಿದಾಗ ಅಲ್ಲಿ ತೀವ್ರವಾಗಿ ಸುತ್ತಮುತ್ತ ಅದೆಲ್ಲವನ್ನು ಮಾಡಿಸ್ತೀವಿ. ಅದು ಯಾರ್ಯಾರಿಗೆ ಜ್ವರದ ಸಿಂಪ್ಟಮ್ಸ್ ಇರ್ತದೆ ಅವ್ರಿಗೆ ಆದಷ್ಟು ಮಟ್ಟಿಗೆ ಟೆಸ್ಟಿಂಗನ್ನು ಮಾಡೋದಕ್ಕೆ ನಾವು ಈಗ ಹೇಳಿದ್ದೀವಿ.
ಅದರಿಂದ ನಮ್ಮ ಟೆಸ್ಟಿಂಗು ಕೂಡ ಹೆಚ್ಚು ಮಾಡ್ತಾ ಇರೋದ್ರಿಂದ ಈ ಪಾಸಿಟಿವ್ ಕೂಡ ಹೆಚ್ಚು ಬರ್ತಾ ಇರೋದು. ಜಾಸ್ತಿ ಟೆಸ್ಟ್ ಮಾಡ್ತಾ ಇದ್ದೀವಿ, ಅದೇ ಜಾಸ್ತಿ ಪಾಸಿಟಿವ್ ಕೇಸ್ ಬರ್ತಾ ಇದೆ. ಅದೇ ಜಾಸ್ತಿ ಹರಡು ಇದೆ, ಅದನ್ನು ಕೂಡ ಒಪ್ಕೊಳ್ಬೇಕಾಗ್ತದೆ. ಹೋದ ವರ್ಷಕ್ಕಿಂತ ಈ ವರ್ಷ ಹೆಚ್ಚು ಹರಡಿದೆ, ಆಲ್ಮೋಸ್ಟ್ ಡಬಲ್ ಆಗಿದೆ, ಎರಡರಷ್ಟಾಗಿದೆ. ಅದರಿಂದ ಇದು ಏನಾಗಿದೆ, ಮಳೆ ಬಂದು ನಿಂತು ಬಿಡ್ತಲ್ಲ, ಆ ಕಾರಣದಿಂದ ಇದು ಹೆಚ್ಚಾಗಿರುವಂಥದ್ದು. ಈಗ ಡೆಂಗ್ಯೂ ಬಂದು ಜ್ವರ ಬರ್ತದೆ, ಹೊಟ್ಟೋಗುತ್ತೆ, ಅದು ಪರವಾಗಿಲ್ಲ, ಇದರಿಂದ ಮರಣ ಆಗಬಾರ್ದು. ಅದಕ್ಕೇ ನಮ್ಮ ಎಲ್ಲ ಪ್ರಯತ್ನಗಳು ಮಾಡ್ತಾಯಿದ್ದೀವಿ. ಸಾವಿನ ಸಂಖ್ಯೆ ಅತಿ ಕಮ್ಮಿಯಲ್ಲಿರಬೇಕು ಅಂತ.
ಈ ದರದ ಬಗ್ಗೆ ಇವತ್ತು ಇಲ್ಲ ನಾಳೆಯನ್ನು ಅಂತಿಮಗೊಳಿಸ್ತೀವಿ. ಜೊತೆಗೆ ಖಾಸಗಿ ಆಸ್ಪತ್ರೆಗಳ ಚಿಕಿತ್ಸೆಗೆ ಏನಿದೆ ಆ ದರದ ಬಗ್ಗೆ ಕೂಡ ಯೋಚನೆ ಮಾಡ್ತೀವಿ ಅನ್ನೋ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಗಿರೀಶ್ ಜೊತೆ ಶಿವರಾಜ್ ಕುಮಾರ್, TV9 Bengaluru.